ಕ್ರಿಸ್ತ ಯೇಸುವಿನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ದೇವರ ಯೋಜನೆಯನ್ನು ಹಾಳು ಮಾಡುವಂಥ ಕ್ಷೇತ್ರಗಳನ್ನು ತಿಳಿದುಕೊಳ್ತಾ ಇದ್ದೇವೆ. ಅನೇಕ ಜನರು ಈ ಭೂಮಿಯ ಮೇಲೆ ಗರ್ವಿಗಳಾಗಿ ಜೀವಿಸಿ ತಮ್ಮನ್ನೇ ಹೆಚ್ಚಿಸಿಕೊಳ್ಳುತ್ತಾ ನಡೆಯುವಂತಹ ಜನರನ್ನ ನಾವು ನೋಡ್ಕೊಳ್ತೇವೆ. ಅವರನ್ನ ದೇವರೇ ತಿರಸ್ಕಾರ ಮಾಡಿಬಿಟ್ಟಿರ್ತಾರೆ ಪ್ರಿಯರೇ. ಅವರು ದೇವರ ಆಲೋಚನೆಗಳಿಗೆ ಒಳಪಡುವುದಕ್ಕಾಗುವುದಿಲ್ಲ, ದೇವರ ಯೋಜನೆಯನ್ನು ಅವರು ಅರ್ಥ ಮಾಡಿಕೊಳ್ಳುವುದಕ್ಕೂ ಆಗುವುದಿಲ್ಲ ಪ್ರಿಯರೇ. ದೇವರ ರಾಜ್ಯಕ್ಕೆ ಬೇಕಾಗಿರುವ ಮುಖ್ಯವಾದ ವ್ಯಕ್ತಿ ಆತನು ದೀನನು, ಮನಮುರಿದವನು, ತಗ್ಗಿಸಿಕೊಳ್ಳುವನು, ಆತ್ಮದಲ್ಲಿ ಬಡವನು ಎಂಬುದಾಗಿ ನಾವು ನೋಡ್ಕೊಳ್ತೇವೆ ಪ್ರಿಯರೇ. ಆದರೆ ಎಷ್ಟೋ ದೇವರ ಮಕ್ಕಳು ತಮ್ಮನ್ನು ಹೆಚ್ಚಿಸಿಕೊಳ್ಳುವಾಗ ನಾನು ಪ್ರಾರ್ಥನಾ ವೀರನಾಗಿದ್ದೇನೆ ಪ್ರಿಯರ್, ಗರ್ವ ನನ್ನ ಪ್ರಿಯರ್. ಅಲ್ಲಿ ಲೂಕನ್ ಬರೆಸುವಾರ್ತೆ ಹದಿನೆಂಟನೇ ಅಧ್ಯಾಯದ ಒಂಬತ್ತನೇ ವಚನದಿಂದ ಹದಿಮೂರು ವಚನಗಳವರೆಗೆ ಒಬ್ಬ ನಾ ಸೇವಕನಾಗಿರುವಂಥ ವ್ಯಕ್ತಿ ಆತನು ದೊಡ್ಡದಾಗಿ ತನ್ನನ್ನು ಕೊಚ್ಚಿಕೊಳ್ಳುವುದಕ್ಕೆ ಮನಸ್ಸು ಮಾಡ್ತಾನೆ. ನೀವು ರೋಮಾಪುರದವರು ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯದ ಮೂರನೇ ವಚನದಲ್ಲಿ ನೋಡುವಾಗ ಅಲ್ಲಿ ದೇವರ ಕೃಪೆಯಿಂದ ಕೊಡಲ್ಪಟ್ಟಿರುವಂಥ ಆ ಒಂದು ಕೃಪಾವರಗಳನ್ನು ಹೆಚ್ಚಿಸಿಕೊಳ್ಳುವುದಕ್ಕೆ ಮನಸ್ಸು ಮಾಡುವಂಥ ಜನರು ಎಂಬುದಾಗಿ ಅಲ್ಲಿ ಹೇಳುವುದನ್ನು ನಾವು ನೋಡ್ಕೋತೇವೆ. ಅನೇಕ ದೇವರ ಮಕ್ಕಳು ತಮ್ಮನ್ನು ತಾವೇ ಬುದ್ಧಿವಂತರು, ಜ್ಞಾನಿಗಳು, ದೊಡ್ಡವರು ಎಂಬುದಾಗಿ ಭಾವನೆ ಮಾಡಿ ಹೊರಾಂಗಣದಲ್ಲಿ ಮಾತ್ರ ಕ್ರೈಸ್ತರಾಗಿ ನಾವು ಅದ್ ಅನೇಕ ಅದ್ಭುತಗಳನ್ನು ಮಾಡಿದೆವು, ಪ್ರಾರ್ಥನೆ ಮಾಡಿದೆವು, ನಾವು ಅದನ್ನು ದೊಡ್ಡ ದೊಡ್ಡ ಕಾರ್ಯಗಳನ್ನು ಮಾಡಿದೆವು ಎಂಬುದಾಗಿ ತೋರಿಸಿಕೊಳ್ಳುವ ತೋರಿಕೆಯ ಒಬ್ಬ ದೇವ ಜನರನ್ನು ನಾವು ಈ ಭೂಮಿಯಲ್ಲಿ ನೋಡ್ತೇವೆ ಪ್ರಿಯ ಪ್ರಿಯ ನನ್ನ ದೇವ ಜನರೇ, ನಮ್ಮಲ್ಲಿ ಅಂಥ ಒಂದು ಭಯಂಕರವಾದಂಥ ದೊಡ್ಡ ಸ್ಥಿತಿ ಈ ಭೂಮಿಯ ಮೇಲೆ ಇರಬಾರ್ದು ನನ್ನ ಪ್ರಿಯ. ಯಾರು ದೊಡ್ಡ ಸ್ಥಾನದಲ್ಲಿ ಜೀವಿಸ್ತಾರೋ ಅವರು ಕರ್ತನಿಗೆ ಯೋಗ್ಯರಾಗಿರುವುದಕ್ಕೆ ಅಸಾಧ್ಯ ಎಂಬುದಾಗಿ ನಾವು ನೋಡ್ಕೋತೇವೆ. ಗಲಾತ್ಯದವರು ಬರೆದ ಪತ್ರಿಕೆ ಮೂರನೇ ಆರು ಆರನೇ ಅಧ್ಯಾಯದ ಮೂರನೇ ವಚನದಲ್ಲಿ ನಾವು ನೋಡುವಾಗ, ಯಾವನಾದರೂ ಅಲ್ಪನಾಗಿದ್ದು ತನ್ನನ್ನು ದೊಡ್ಡವನೆಂದು ಭಾವಿಸಿಕೊಂಡ್ರೆ ತನ್ನನ್ನು ತಾನೇ ಮೋಸಗೊಳಿಸಿಕೊಳ್ತಾನೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಅವನು ಮೋಸಗೊಳಿಸ್ತಾನೆ, ದೇವರ ಸಾಮ್ರಾಜ್ಯವನ್ನೇ ಮೋಸ ಮಾಡ್ತಾನೆ ಪ್ರಿಯರಾತನು. ಅದಕ್ಕಾಗಿ ನಾವು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕು. ಕರ್ತನು ನಮ್ಗೆ ಕೊಟ್ಟಿರುವಂಥ ಈ ಮಹಿಮೆಯ ಪವಿತ್ರವಾದ ಮಾರ್ಗವನ್ನು, ಆತನ ಯೋಜನೆಯನ್ನು ನಾವು ಬಲವಾಗಿ ನಡೆಸುವುದಕ್ಕೆ ನಾವು ಇನ್ನೂ ಹೆಚ್ಚು ಪವಿತ್ರಾತ್ಮ ಭರಿತರಾಗಿರಬೇಕು. ನಾವು ಪೌಲನ ಉದಾಹರಣೆಯನ್ನು ಒಂದು ವೇಳೆ ತೆಗೆದುಕೊಂಡ್ರೆ, ಆತನು ತನ್ನನ್ನು ಎಷ್ಟು ದೀನ ಸ್ಥಿತಿಗೆ ಕರ್ಕೊಂಡು ಹೋಗ್ತಾನೆ ಅಂತಂದು ಹೇಳಿದರೆ, ಆತನು ತನ್ನನ್ನು ಪೂರ್ಣವಾಗಿ ತಗ್ಗಿಸಿಕೊಂಡವನಾಗಿ, ನಾನು ಪವಿತ್ರಾತ್ಮ ಭರಿತನಾಗಿ ದೇವರ ಮಹಿಮೆಯಲ್ಲಿ ಜೀವಿಸಬೇಕೆಂಬ ಆಲೋಚನೆ ಉಳ್ಳವನಾಗಿ ಆತನು ಇರ್ತಾನೆ. ನಾನು ಅವಿವೇಕಿಯಾಗಿರಬಾರ್ದು, ನಾನು ಅಲ್ಪನಾಗಿರಬಾರ್ದು, ನಾನು ಮುಂಚೆ ಹಂಗಿದ್ದೆ, ಆದರೆ ಈಗ ನಾನು ದೇವರ ವಿಷಯಗಳಲ್ಲಿ ಇನ್ನೂ ಹೆಚ್ಚು ಆ ಪುನರ್ಜನ್ಮ ಹೊಂದಿದಂಥ ಮಹಿಮೆಯ ವ್ಯಕ್ತಿತ್ವದಲ್ಲಿ ನಾನು ನಡೆಯಬೇಕೆಂಬುದಾಗಿ ತನ್ನ ಸಾಕ್ಷಿಯನ್ನು ತೀತನ ಪತ್ರಿಕೆ ಮೂರನೇ ಅಧ್ಯಾಯದ ಅಲ್ಲಿ ಮೂರನೇ ವಚನದಿಂದ ಆರು ಏಳು ವಚನಗಳವರೆಗೆ ಆತನು ನಮಗೆ ಹೇಳುವುದನ್ನು ನಾವು ನೋಡ್ಕೋತೇವೆ. ಈ ಕಾರಣ ದೇವರ ಮಕ್ಕಳು ತಮ್ಮನ್ನು ಯಾವುದೇ ಕಾರಣಕ್ಕೂ ಹೆಚ್ಚಿಸಿಕೊಳ್ಳದೆ ದೀನರಾಗಿ ದೇವರ ಯೋಜನೆಗೆ ಯೋಗ್ಯರಾಗಿ ನಡೆಯುವುದಕ್ಕೆ ತಮ್ಮನ್ನು ಒಪ್ಪಿಸಿಕೊಡ್ಬೇಕು. ಅವಾಗ ಮಾತ್ರವೇ ದೇವರ ಕಾರ್ಯಕ್ಕೆ ನಾವು ಯೋಗ್ಯರಾಗಿರ್ತೇವೆ. ಆ ರೀತಿಯಲ್ಲಿ ಆಗುವಂತೆ ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. Thank you.